ಆಕಾಶವೇ ಆಕಾರ,
ಭೂಮಿಯೇ ವಿಭೂತಿ,
ಅಗ್ನಿಯೇ ತ್ರಿನೇತ್ರ,
ವಾಯುವೇ ಚಲನ,
ಜಲವೇ ಜಗವಾಳು ಮಂದಹಾಸ,
ಪಂಚಭೂತಗಳಿಂದಾದ ಪ್ರಪಂಚೇಶ್ವರ,
ವಿಧಾತ ವಿಶ್ವನ.
ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ಈ ಒಂದು ಕ್ಷೇತ್ರದಲ್ಲಿ ನಮಗೆ ಪಂಚಲಿಂಗಗಳಿವೆ. ಅದು ಮಧ್ಯದಲ್ಲಿ ಶ್ರೀ ವಿರೂಪಾಕ್ಷ ಸ್ವಾಮಿ, ಮಿಕ್ಕಿದ್ದು ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಕಿನ್ನಾರೇಶ್ವರ, ಸೋಮನಾಥೇಶ್ವರ, ವಾಣಿಭದ್ರೇಶ್ವರ, ಜಂಬುನಾಥೇಶ್ವರ ಅಂತ. ಈ ಶ್ರಾವಣ ಮಾಸ ಪ್ರಯುಕ್ತ ಈಶ್ವರನ ದರ್ಶನ ಮಾಡೋದು ಬಹಳ ವಿಶೇಷ. ಅದಕ್ಕೆ ಈ ಸುತ್ತಮುತ್ತ ಜಿಲ್ಲೆಗಳೆಲ್ಲ ಪಕ್ಕ ರಾಜ್ಯಗಳಿಂದ ಸುಮಾರು ಜನ ಈ ಒಂದು ಕ್ಷೇತ್ರಕ್ಕೆ ವಿರೂಪಾಕ್ಷ ದರ್ಶನಕ್ಕೆ ಬರ್ತಾರೆ. ಆದರೆ ಸಾಕಷ್ಟು ಭಕ್ತರಿಗೆ ಮಿಕ್ಕಿದ್ದು ನಾಲ್ಕು ದೇವಸ್ಥಾನಗಳು ಇದು ಸೇರಿದ್ರೆ ಪಂಚಲಿಂಗ ಅಂತ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಅದರಿಂದ ಈ ಒಂದು ಪಂಚಲಿಂಗ ದರ್ಶನಕ್ಕೆ ಒಂದು ಯೋಜನೆ ಮಾಡಬೇಕು ಅಂತ ಯೋಚನೆ ಮಾಡಿ ಈ ಒಂದು ಕ್ಷೇತ್ರದ ಶಾಸಕರಾದ ಶ್ರೀ ನವಿಯಪ್ಪನವರು ವಿಶೇಷವಾಗಿ ಇದರ ಬಗ್ಗೆ ಕಾಳಜಿ ವಹಿಸಿ ಪಂಪಾಮಾತೆ ಪುಸ್ತಕವನ್ನು ಸಹಿತ ಕನ್ನಡ ಮತ್ತು ತೆಲುಗು ಭಾಷೆಯಲ್ಲಿ ಪ್ರಿಂಟ್ ಮಾಡಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಈ ಪಂಚಲಿಂಗಗಳ ಬಗ್ಗೆ ಉಲ್ಲೇಖ ಇದೆ. ಈ ಪಂಚಲಿಂಗಗಳಿಗೆ ಈ ಪಂಚಲಿಂಗ ದರ್ಶನ ಮಾಡೋದಕ್ಕೆ ಸಾಕಷ್ಟು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಈ ಒಂದು ಅವಕಾಶವನ್ನು ಉಪಯೋಗಿಸಿಕೊಂಡು ಈ ಶ್ರಾವಣ ಮಾಸದಲ್ಲಿ ಈ ಪಂಚಲಿಂಗ ದರ್ಶನ ಮಾಡ್ತಾರೆ ಅಂತ ಆಶಿಸುತ್ತಾ ನಿಮ್ಮೆಲ್ಲರಿಗೂ ಹಂಪಿ ಕ್ಷೇತ್ರಾಧಿಪತಿ ವಿರೂಪಾಕ್ಷ ಸ್ವಾಮಿ, ಹಂಪಾದೇವಿ, ತಾಯಿ ಭುವನೇಶ್ವರಿ ದೇವಿ ಜೊತೆಗೆ ಎಲ್ಲ ದೇವಿ ದೇವತೆಗಳು ಆಯು ಆರೋಗ್ಯ ಐಶ್ವರ್ಯ ಜೊತೆಗೆ ಒಳ್ಳೆ ಜ್ಞಾನವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಮಾತಿಗೆ ವಿರಾಮ ಕೊಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ತತ್ಸತ್.